See, uh, what you're trying to say is it's incomplete. You must understand, a temple is a consequence of human devotion. ನಿಮಗೆ ಯಾರ ಮೇಲಾದ್ರೂ ಬಹಳ ಪ್ರೀತಿ ಇದ್ರೆ, ಇದೆಯಾ ಯಾರ ಮೇಲಾದ್ರೂ ಬಹಳ ಇದ್ರೆ ಎಷ್ಟು ಮಾಡಿದ್ರು ಸಾಕಾಗಲ್ಲ. ಸ್ವಲ್ಪ ಮಾಡಿದ್ರೆ ನೀವು ಬಹಳ ಮಾಡ್ಬಿಟ್ಟೆ ಅಂತ ಯಾರು ತಿಳ್ಕೊತಾನೆ? ಹೃದಯದಲ್ಲಿ ಪ್ರೀತಿ ಅನ್ನೋದು ಇಲ್ಲ, ಅವ್ರಿಗೇನೆ ಬಹಳ ಮಾಡ್ಬಿಟ್ಟೆ ಅಂತ ಒಂದು ಏನೋ ಬರುತ್ತೆ. ಪ್ರೀತಿ ಇದ್ರೆ ಬ ನಿಮ್ಗೆ ಹೃದಯದಲ್ಲಿ ಎಷ್ಟೇ ಮಾಡಿದ್ರು ಸಾಕಾಗಲ್ಲ. ಆದ್ರಿಂದ ಟೆಂಪ್ ಈ ದೇವಸ್ಥಾನ ಅನ್ನೋದು ಕಂಪ್ಲೀಟ್ ಆಗಲ್ಲ ಯಾವತ್ತೂ. ಏನೇ ಮಾಡಿದ್ರು ಇನ್ನೊಂದು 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 ಮಾಡ್ತಾನೆ ಇರ್ತಾನೆ. ಭಕ್ತನ ಪ್ರವೃತ್ತಿಯೇ ಆ ಥರ, ಏನೋ ಒಂದು ಮಾಡ್ತಾನೆ ಇರ್ತಾನೆ, ಇನ್ನೊಂದು ಇನ್ನೊಂದು ಇಂಪ್ರೂವ್ಮೆಂಟ್ ಮಾಡ್ತಾ ಇರ್ತಾನೆ. ಈಗ ಅದು ಮೂರು what is floors and sorry ಮೂರು ಅಂತಸ್ತಲ್ಲಿದೆ. ಒಂದು ಅಂತಸ್ತು ಕಂಪ್ಲೀಟ್ ಆಗಿದೆ, ರಾಮ್ಲಲ್ಲ ಅಲ್ಲಿ ಹೋಗ್ತಾರೆ ಈಗ, ಅದು ಅದಕ್ಕೆ ಮಾಡ್ತಾ ಇದ್ದಾರೆ. ಇನ್ನೊಂದು ಇನ್ನೊಂದು ಆಗಾದಾಗ ಇನ್ನು ಮೂರು ಅಂತಸ್ತು ಆದಾಗ ಅದಕ್ಕೂ ಒಂದು ಮಾಡ್ತಾರೆ. ಅದು ಇನ್ಕಂಪ್ಲೀಟ್ ಅಂತ ಹೇಳೋದು ಯಾರು?
ಸರ್, ಒಂದು ಪ್ರಶ್ನೆ.
ಗುರುಜಿ ಈಗ.